ನಮಸ್ಕಾರ ನನ್ನ ಹಿತೈಷಿ ಎಲ್ಲರಿಗೂ. ನಾನು ಬಸವಣ್ಣನ ವಚನದಿಂದ ನನ್ನ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ನಿಂದಿಸಿದರೆ ನಿಂದಿಸಲಿ ಬಿಡು, ಆರೋಪಗಳ ಹೊರಿಸಲಿ ಬಿಡು, ನೋಯಿಸಿದರೆ ನೋಯಿಸಲಿ ಬಿಡು, ಶಪಿಸಲಿ ಬಿಡು, ಮನ ಬಂದಂತೆ ಕೂಗಾಡಲಿ ಬಿಡು, ಸುಮ್ಮನಿದ್ದು ಬಿಡು, ಸುಮ್ಮನಿದ್ದು ಬಿಡು. ಅವರವರ ಬುದ್ಧಿ ಅವರ ಹೆಗಲಿಗೆ, ನೊಂದುಕೊಳ್ಳದಿರು, ನೊಂದುಕೊಳ್ಳದಿರು, ಮಾರುತ್ತರ ನೀಡದಿರು, ಸುಮ್ಮನಿದ್ದು ಬಿಡು, ಸುಮ್ಮನಿದ್ದು ಬಿಡು, ದೇವರಂತಿದ್ದು ಬಿಡು, ದೇವರಾಗಿ ಬಿಡು, ದೇವರಾಗಿ. ಅದರ ಅರ್ಥ, ಬೇರೆಯವರು ನಮ್ಮ ಬಗ್ಗೆ ಮಾತಾಡಲಿ, ಏನು ಬೇಕಾದರೂ ನಾವು ದೇವರಂತಿದ್ದು ಬಿಡಬೇಕು, ನಮಗೆ ದೇವರು ಒಳ್ಳೇದು ಮಾಡುತ್ತೆ. ನಾವು ಬೇರೆಯವ್ರಿಗೆ ಏನು ಅವ್ರ ಬಗ್ಗೆ ಮಾತಾಡಬಾರ್ದು. ನಾವೆಲ್ಲರೂ ಈ ವಚನ ಪಾಲಿಸಿದ್ರೆ
ನಮ್ಮ ದೇಶ ರಾಮರಾಜ್ಯವಾಗುತ್ತೆ.
ಈಗ ವಿಡಿಯೋಕ್ಕೆ ಬರೋಣ ಬನ್ನಿ. ಟೆರೆಸ್ ಗಾರ್ಡನ್ನ ಭಾಗ ಮೂರು. ಇದು ಬೆಟ್ಟದ ತಾವರೆ ಚಿಕ್ಕದ್ರಲ್ಲಿ ಇಟ್ಟಿದ್ದೆ ನಾನು ಕವರಲ್ಲಿ, ದೊಡ್ಡದಾಗಿತ್ತು. ಈಗ ಇಪ್ಪತ್ತು ಲೀಟ್ರ್ ವಾಟರ್ ಕ್ಯಾನಲ್ಲಿ ಇಟ್ಟಿದ್ದೀನಿ, ಚೆನ್ನಾಗಿ ಬೆಳ್ಕೊಳ್ತಾ ಇದೆ. ರೋಸ್ ಗಿಡ, ಅದರಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಇದು ಒಂದ್ರ ಮೇಲೊಂದು ಇಟ್ಟಿದ್ದೀನಿ. ಆ ಫೈವ್ ಲೀಟ್ರ್ ಒಂದು, ಕೆಳಗಡೆನೂ ಫೈವ್ ಲೀಟ್ರ್ ವಾಟರ್ can, ಆ ಎರಡನ್ನೂ ಸೇರಿಸಿಟ್ಟಿದ್ದೀನಿ. ಇದು ಬದನೆಕಾಯಿ, ಒಂದು ಬದನೆಕಾಯಿ ಬಿಟ್ಟಿದ್ದೀನಿ ನೋಡಿ, ಅವಾಗವಾಗ ಬಿಡ್ತಾ ಇರುತ್ತೆ ಬದನೆಕಾಯಿ ಗಿಡ ಚೆನ್ನಾಗಿದೆ. ಇಲ್ಲಿ ಒಂದು
Washing machine soap liquid cover
ಇದು, ಅದರಲ್ಲಿ ನಾನು ನುಗ್ಗೆ ಗಿಡ ಬೀಜದಿಂದ ಬಂದಿರೋದು ಬೆಳೀತಾ ಇದೆ. ಇದು ದೊಡ್ಡ ಅಗಲವಾಗಿರೋ ಟಬ್ಬು, ಅದರಲ್ಲಿ ಪಪ್ಪಾಯ ಗಿಡ, ಕನಕಾಂಬರ ಗಿಡ, ಮತ್ತು ಇನ್ನೊಂದು ಚಿಕ್ಕ ಅದ್ರ ಮೇಲೆ ಇಟ್ಟಿದ್ದೀನಿ, ಅದರಲ್ಲಿ ತುಳಸಿ ಗಿಡ ಇದೆ, ನೋಡ್ಬೋದು. ಒಂದು ಟೊಮೆಟೊ ಗಿಡನೂ ಬೆಳ್ಕೊಂಡಿದೆ. ಒಂದು ಫೈವ್ ಲೀಟ್ರು ಈ ಐದು ಲೀಟ್ರು ಗೋಲ್ಡ್ ವಿನ್ನರ್ ಎಣ್ಣೆ ಕ್ಯಾನಲ್ಲಿ ಇದು ಬಂದಿರೋದು.
ನೇರಳೆ ಸಸಿ.
ಇದು ಸ್ವಲ್ಪ ದೊಡ್ಡದಾಗಿದೆ, ಇದು ಚೀಲದಲ್ಲಿ ಹಾಕಿರೋದು. ಇದು ನೇರಳೆದೆ. ಇದು ಗೊಬ್ಬರದ ಹಾಕ್ಬಿಟ್ಟಿರ್ತೀನಲ್ಲ ಕಾಂಪೋಸ್ಟ್ ಆಗ ಆಗೋವಾಗ ಆ ಮಣ್ಣು ತೆಗೆದ್ಬಿಟ್ಟು ನಾನು ಮಣ್ಣಿಗೆ ಪಾಟ್ಗಳಿಗೆ ಹಾಕ್ತೀನಲ್ಲ, ಆವಾಗ ಬಂದಿರೋದು ಇದು ಸಸಿಗಳೆಲ್ಲನೂ. ಇಲ್ಲಿ ಬದನೆಕಾಯಿ ಇದು, ಅದನ್ನು ಐದು ಲೀಟ್ರ್ ವಾಟರ್ can. ಇದು ಪೇಂಟ್ ಬಕೆಟಲ್ಲಿ ಚೆನ್ನಾಗಿ ಕಾಣಿಸ್ತಾ ಐತೆ ಹೂವು, ಬಸವನ ಹೂವು ನೋಡಿ. ಇದು ಎಣ್ಣೆ can box ಇದು.
ಬಿರಿಯಾನಿ ಪಾರ್ಸಲ್ box
ಈ ದಾಸವಾಳ ಕಡ್ಡಿ ಇಟ್ಟಿದ್ದೆ, ಸಣ್ಣ ಪೆನ್ಸಿಲ್ ಕ ಥರ ಇತ್ತು, ಅದು ಇಟ್ಟಿದ್ದೆ ನೋಡಿ, ಚೆನ್ನಾಗಿ ಬಂದಿದೆ, ಹೂವನೂ ಬಿಡ್ತದೆ.
ನೆಕ್ಸ್ಟ್ ಇದನ್ನು ಅಷ್ಟೇ ಫೈವ್ ಲೀಟ್ರ್ ಎಣ್ಣೆ ಕ್ಯಾನು ಇದು ಚೆನ್ನಾಗಿ ಇದೆ ನೋಡಿ.
ನೆಕ್ಸ್ಟು ಕನಕಾಂಬರ ಗಿಡ,
ಇದರಲ್ಲಿ ಟೊಮೆಟೊ ಸಸಿ ಇದೆ.
ಇದನ್ನು ಗೋಲ್ಡ್ ವಿನ್ನರ್ ವಾಟರ್ ಕ್ಯಾನಲ್ಲಿ. ಟೊಮೆಟೊ ನೋಡಿ, ಸಣ್ಣ ಸೈಜು ಟೊಮೆಟೊ ಕಾಯಾಗಿದೆ, ಇವೇನು ದೊಡ್ಡವಾಗಲ್ಲ, ತಳಿ ಇದು, ಅದು ನಾಟಿ ಟೊಮೆಟೊ ಆ ಥರ ಅದು ನೋಡಿ. ಇದರಲ್ಲಿ ಕನಕಾಂಬರ ಗಿಡ ಚೆನ್ನಾಗಿ ಬಂದಿದೆ, ಬರುತ್ತೆ. ಇದರಲ್ಲಿ ಹೂವನ್ನು ಚೆನ್ನಾಗಿ ಬರುತ್ತೆ. ಇಲ್ಲಿ ಪಕ್ಕದಲ್ಲಿರೋದು ಶೋ ಗಿಡ.
ಇದರಲ್ಲಿ ಏನು ಇನ್ನೂ ಬಿಟ್ಟಿಲ್ಲ. ಇದು ನೋಡಿರಿ, ಇದು ಅಮೆಜಾನ್ನಲ್ಲಿ ಅಮೆಜಾನ್ನಲ್ಲಿ ಸೀತಾಫಲ ಅದು ಇನ್ನೂರ ಐವತ್ತು ರೂಪಾಯಿ ತರಿಸಿದ್ದೆ ನಾನು. ತಂದೊಂದು ವರ್ಷ ಆಯಿತು, ಅದು ಏಳ್ಗೆನೇ ಆಗಿರಲಿಲ್ಲ. ಮತ್ತು ಎರಡು, ಇದು ಮೂರನೇ ಪಾಟು, ಚಿಕ್ಕದ್ರಲ್ಲೇ ಹಾಕಿಬಿಟ್ಟಿದ್ದೀನಿ. ಗೊಬ್ಬರ ಮಿಶ್ರಿತ ಮಣ್ಣು ಹಾಕಿ ಇಟ್ಟಿದ್ದೀನಿ. ಈಗ ಸ್ವಲ್ಪ ಚೆನ್ನಾಗಿ ಬರ್ತಾ ಇದೆ. ಅದೇ ಯಾಕೋ ಸರಿಯಾಗಿ ನೀರು ಹೋಗ್ತಾ ಇರಲಿಲ್ವ ಏನೋ ಏನೋ ಫಾಲ್ಟ್ ಇತ್ತೇನೋ, ಅದಕ್ಕೆ ಮೂರನೇ ಪಾಟ್ ಇದು ಈಗ ಚೆನ್ನಾಗಿ ಬರ್ತಾ ಇದೆ. ಇದು ನೋಡಿರಿ, ಮಸೊಪ್ಪು ಮಾಡೋದಕ್ಕೆ ಉಪಯೋಗಿಸ್ಕೊತಾರೆ ಇದನ್ನು, ಈ ಸೊಪ್ಪು. ಈಗ ಇದರಲ್ಲಿ ನಾನು ಕನಕಾಂಬ್ರ ಇಟ್ಟಿದ್ದೆ, ಆ ಗಿಡ ಒಣಗೋಗ್ಬಿಟ್ಟಿದೆ. ಇದು ಸೊಪ್ಪು ಬಂದಿದೆ ಚೆನ್ನಾಗೆ. ಅದು ಮತ್ತೆ ಎಲ್ಲ ಒಣಗೋ ಕೆಂಪಗಾಗೋಗ್ಬಿಟ್ಟೈತೆ. ಇದು ಪಾಟು. ಈ ಪಾಟಲ್ಲಿ ನೋಡಿ, ಇದು ತುಳಸಿ ಗಿಡ ಇದೆ. ತುಳಸಿ ಗಿಡ ಐತೆ.
ನೋಡಿ.
ಇಲ್ಲಿ ಪಕ್ಕದಲ್ಲಿನೂ ಫೈವ್ ಲೀಟ್ರದ್ದು ಎಣ್ಣೆ ಕ್ಯಾನಪ್ಪ ಜಾಸ್ತಿ ಇಟ್ಟಿದ್ದೀನಿ ನಾನು ಆ ಥರ. ಇದು ಎಲ್ಲ ಅದನ್ನು ಕನಕಾಂಬ್ರ ಗಿಡ. ಈಗ ಇಲ್ಲಿ ತೋರಿಸ್ತಿದ್ದೀನಲ್ಲ, ಇದು ಬೆಟ್ಟದ ನೆಲ್ಲಿ ಅಂತ ಹೇಳ್ಬಿಟ್ಟು ಎಲೆ ಕೆಳಗಡೆ ನೆಲ್ಲಿಕಾಯಿ ಥರ ಇರುತ್ತೆ. ಇದು ನಮ್ಮ ಆರೋಗ್ಯಕ್ಕೆ ಒಳ್ಳೆ ಕರ ಒಳ್ಳೆಯದು, ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ. ಇದು ಇದು ತುಂಬೆ ಹೂವು. ಇದು ಅರಿಶಿನ ಅದು ಗಿಡ, ಅದು ಅರಿಶಿನ ಇದೆ ಅದರಲ್ಲಿ. ಇನ್ನೊಂದು ಪಾಟ್ ಇಲ್ಲಿ ಕನಕಾಂಬ್ರ. ಇದು ಕಾಮ ಕಸ್ತೂರಿ ಅಂತ ಕನ್ನಡದಲ್ಲಿ. ಈ ಒಣಗಿರೋದ್ರಲ್ಲಿ ಬೀಜ ಬರುತ್ತೆ, ಅದನ್ನು ನೀರಲ್ಲಿ ನೆನೆ ಹಾಕಿದ್ರೆ ಜೆಲ್ಲಿ ಥರ ಇರುತ್ತೆ. ಅದನ್ನು ನಾವು ನೀರು ಸಮೇತ ಅದನ್ನು ಕುಡಿದು ಬಿಟ್ಟರೆ ನಮಗೆ ತಂಪು ಆಗುತ್ತೆ, ನಮಗೆ ಒಳ್ಳೆ ಆರೋಗ್ಯಕರವಾದ. ಇದು ಯೆಲ್ಲೋ ಕಲರ್ ಶೋ ಗಿಡ, ಇದ್ರ ಹೆಸರೇನೋ ಇದೆ, ನೆನಪಲ್ಲಿ ಬರ್ತಾ ಇಲ್ಲ ಅದು. ಮತ್ತು ಕನಕಾಂಬ್ರ, ಇಲ್ಲಿ ಈ ಗಿಡದಲ್ಲೂ ಅಷ್ಟೇ ಕನಕಾಂಬ್ರ ನೋಡಿ ಎಷ್ಟು ಚೆನ್ನಾಗಿ ಇದೆ, ಚೆನ್ನಾಗಿ ಬಿಟ್ಟಿದೆ ನೋಡಿ ಈ ಈ ಒಂದು ಪಾಟಲ್ಲಿ. Thank you for watching. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಸಹ ಟೆರೆಸ್ ಗಾರ್ಡನ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ.
ನೀವು ಸರ್ವ ಜನ ಸುಖಿನೋ ಭವಂತು.
ಸರ್ವಜನ ಸುಖಿನೋ ಭವಂತು.